ದೇವಿನ ಅವ್ರ ತಲೆ ಮೇಲೆ ಮಡಗಿ ತೀರ್ಥ ಹಾಕ್ತೀವಿ. ಯಾವ ತರ ಪುಣ್ಯ ತೀರ್ಥ ಹಾಕ್ತೀವಿ ಅಂದ್ರೆ, ದೇವಿನ ಕೇಳ್ತೀವಿ, ಮೊದಲು ಅಪ್ಲೈ ಮಾಡ್ತೀವಿ, ಏನಮ್ಮ ಇವ್ರಿಗೆ ಹಾಕ್ಬೋದಾ ಹೆಂಗೆ ಏನು ಅಂತ ಕೇಳ್ತೀವಿ. ಇವ್ರ ಕಡೆಗೆ ಹಾಕ್ಬೇಕು ಅಂತ ಕೇಳಿದಾಗ ದೇವಿನ ತಲೆ ಮೇಲೆ ಮಡಗಿ ಪುಣ್ಯ ತೀರ್ಥ ಹಾಕ್ತೀವಿ. ಪುಣ್ಯ ತೀರ್ಥ ಹಾಕಿದಾಗ ಅವ್ರಿಗೆ ಏನೇ ಸಮಸ್ಯೆ ಇರಲಿ ಅವ್ರ ಮನೆಗೆ ಹೋಗೋಷ್ಟೊತ್ತು ಕ್ಲಿಯರ್ ಆಗಿರ್ತದೆ.
ನನ್ನ ಬಿಸ್ನೆಸ್ಸು ಎಷ್ಟು ಲಾಸ್ ಆಗಿತ್ತು ಅಂದರೆ ಹೇಳ್ಕೋಬಾರ್ದು, ಅಷ್ಟು ಬಿಸ್ನೆಸ್ ಲಾಸ್ ಆಯಿತು. ನಾನು ಅವ್ವ ನೀನೇ ಕಣವ ಅಂತ ಕೈ ಮುಕ್ಕೊಂಡು ಬಂದೆ. ಇವತ್ತು ನನಗೊಂದು ದಾರಿಗೆ ನೆಮ್ಮದಿ ಕೊಟ್ಟರು, ಹೇಳ್ಕೊಳಕ್ಕಾಗಲ್ಲ, ಅಷ್ಟು ನೆಮ್ಮದಿ ಕೊಟ್ಟಳು ನನ್ನ ತಾಯಿ.
ಎಲ್ಲೆಲ್ಲೋ ಕಾಳಿ ಮಹಿಮೆ, ಕಾಳಿ ಕಬ್ಬಾಳಿ ಮಹಿಮೆ, ಎಲ್ಲೆಲ್ಲೋ ಕಾಳಿ ಮಹಿಮೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ tv kannada ವಾಹಿನಿಯ ಉದ್ದೇಶ. tv kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಮಾಡಬಾಳು ಹೋಬಳಿ ಅರಳಕುಪ್ಪೆ ಗ್ರಾಮದಲ್ಲಿರುವ ಶ್ರೀ ಮಹಾಕಾಳಿ ಕಬ್ಬಾಳಮ್ಮ ದೇವಿ ಹಾಗೂ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನ.
ಎಲ್ಲೆಲ್ಲೋ ಕಾಳಿ ಮಹಿಮೆ, ಕಾಳಿ ಕಬ್ಬಾಳಿ ಮಹಿಮೆ, ಎಲ್ಲೆಲ್ಲೋ ಕಾಳಿ ಮಹಿಮೆ.
ವೀಕ್ಷಕರೇ, ಕೇವಲ ಒಂಬತ್ತು ದಿನಗಳಲ್ಲಿ ಭಕ್ತರ ಸರ್ವ ಕಷ್ಟಗಳನ್ನು ಸಂಪೂರ್ಣವಾಗಿ ಪರಿಹಾರ ಮಾಡುತ್ತಿರುವ ದೇವಸ್ಥಾನ ಶ್ರೀ ಮಹಾಕಾಳಿ ಕಬ್ಬಾಳಮ್ಮ ದೇವಿ ಹಾಗೂ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನ.
ಎಲ್ಲೆಲ್ಲೋ ಕಾಳಿ ಮಹಿಮೆ, ಕಾಳಿ ಕಬ್ಬಾಳಿ ಮಹಿಮೆ, ಎಲ್ಲೆಲ್ಲೋ ಕಾಳಿ ಮಹಿಮೆ.
ಈ ಕ್ಷೇತ್ರದಲ್ಲಿ ತಲೆನೋವು ಬಂದಿರೋರು, ಮಂಡಿ ನೋವು ಬಂದಿರೋದು, ಸೊಂಟ ನೋವು, ಕಾಲು ನೋವು, ನಿದ್ದೆ ಬರ್ತಾ ಇಲ್ಲ, ಆಮೇಲೆ ಈ ದೊಡ್ಡ ದೊಡ್ಡ ಸಮಸ್ಯೆ ಆಗಿರೋರು, ಮಾಟ ಮಂತ್ರ ಆಗಿರೋರು, ಆಮೇಲೆ ವಾಮಾಚಾರ ಆಗಿರೋರು, ಆಮೇಲೆ ಗಾಳಿ ಸಂಖ್ಯೆ, ಪೀಡೆ ಸಂಖ್ಯೆ ಯಾವುದೇ ಆಗಿರಲಿ, ಇಲ್ಲಿ ದೇವಿದು ದೇವಿನ ಅವ್ರ ತಲೆ ಮೇಲೆ ಮಡಗಿ ಪುಣ್ಯ ತೀರ್ಥ ಹಾಕ್ತೀವಿ. ಯಾವ ಥರ ಪುಣ್ಯ ತೀರ್ಥ ಹಾಕ್ತೀವಿ ಅಂದರೆ, ದೇವಿನ ಕೇಳ್ತೀವಿ, ಮೊದಲು ಅಪ್ಪಣೆ ಮಾಡ್ತೀವಿ, ಏನಮ್ಮ ಇವ್ರಿಗೆ ಹಾಕ್ಬೋದಾ ಹೆಂಗೆ ಏನು ಅಂತ ಕೇಳ್ತೀವಿ. ಇವ್ರ ಕಡೆಗೆ ಹಾಕ್ಬೇಕು ಅಂತ ಕೇಳಿದಾಗ ದೇವಿನ ತಲೆ ಮೇಲೆ ಮಡಗಿ ಪುಣ್ಯ ತೀರ್ಥ ಹಾಕ್ತೀವಿ. ಪುಣ್ಯ ತೀರ್ಥ ಹಾಕಿದಾಗ ಅವ್ರಿಗೆ ಏನೇ ಸಮಸ್ಯೆ ಇರಲಿ ಅವ್ರ ಮನೆಗೆ ಹೋಗೋಷ್ಟೊತ್ತು ಕ್ಲಿಯರ್ ಆಗಿರ್ತದೆ. ಇಲ್ಲಿಂದ ಅವ್ರ ಮನೆಗೆ ಹೋಗೋಷ್ಟೊತ್ತು ಕ್ಲಿಯರ್ ಆಗಿರ್ತದೆ. ಆಮೇಲೆ ಮತ್ತು ಅವ್ರಿಗೆ ಏನೇ ನಿದ್ದೆ ಬರ್ತಾ ಇಲ್ವಾ, ಆಮೇಲೆ ಕೈ ಕಾಲೆಲ್ಲ ವರ್ತನ, ಹಾಸ್ಪಿಟ್ಲುಗಳಲ್ಲೆಲ್ಲ ಏನೂ ರಿಪೋರ್ಟ್ ತೋರಿಸ್ತಾ ಇಲ್ಲ, ನಮ್ಗೆ ಆದ್ರೂ ಸಮಸ್ಯೆ ಅನ್ನೋರೇ ಜಾಸ್ತಿ, ಅಂಥವರೇ ಜಾಸ್ತಿ. ಮತ್ತು ಅಂಥವ್ರಿಗೆ ಏನು ಮಾಡ್ತೀವಿ ಅಂದರೆ ದೇವಿ ಹತ್ರ ನಿಲ್ಲಿಸಿ ಮಾತಾಡಿಸ್ತೀವಿ, ಏನಮ್ಮ ಈ ಥರ ತೊಂದರೆ ಆಗೈತೆ, ಇದಕ್ಕೆ ಯಾವ ಥರ ಮಾಡಬೇಕಮ್ಮ ಅಂತ ಕೇಳಿ ಆ ಅವ್ರಿಗೆ ತಲೆ ಮೇಲೆ ನಿಂಬೆಹಣ್ಣು ಕುಯ್ದು, ಆಮೇಲೆ ದೇವಿನ ತಲೆ ಮೇಲೆ ಮಡಗಿ ಪುಣ್ಯ ಪುಣ್ಯ ತೀರ್ಥ ಹಾಕಿ ಅವ್ರಿಗೆ ಯಾವ ಪ್ರತಿಯೊಂದು ಎಲ್ಲನೂ ಕ್ಲಿಯರ್ ಮಾಡಿ ಕಳಿಸ್ಕೊಡೋದು ನಾವು. ಅದನ್ನೆಲ್ಲ ಬರೀ ಉಚಿತನೇ, ಯಾರ ಹತ್ರನೂ ನಾವು ಒಂದು ರೂಪಾಯಿ ಹಣ ಕೇಳಲ್ಲ. ಯಾಕೆ ಕೇಳಲ್ಲ ಅಂದರೆ ಇದು ಕ್ಷೇತ್ರ ನಿಮ್ಮದು, ನಿಮ್ಮ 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 ದೇವಿ, ನಿಮ್ಮ ದೇವಿ ಹತ್ರ ನೀವೇ ಮಾತಾಡಿ ನಿಮ್ಮ ಕಷ್ಟ ಬಗೆಹರಿಸ್ಕೊಳ್ಳಿ.
ನನ್ನ ಹೆಸರು ಮಂಜುನಾಥ್, ನಾನು ಬಿಡದಿಯಿಂದ ಬಂದಿದ್ದೀನಿ. ನನಗೆ ತುಂಬ ಪ್ರಾಬ್ಲಮ್ ಇತ್ತು, ಹೇಳ್ಕೊಳ್ಳೋ ಆಗಲ್ ಆಗದಷ್ಟಂತ ಪ್ರಾಬ್ಲಮ್ ಇತ್ತು ನನಗೆ. ನಾನು ಇಲ್ಲಿ ಅಮ್ಮನ ಸನ್ನಿಧಿಗೆ ಬರ್ಬೇಕಂದ್ರೆ ನಾನು ಯೂಟ್ಯೂಬ್ ನೋಡಿಕೊಂಡು ಇಲ್ಲಿಗೆ ಬಂದಿದ್ದೀನಿ. ನಾನು ಬಂದು ಈಗ ಒಂದು ಹದಿನೈದು ಇಪ್ಪತ್ತು ದಿವಸ ಆಗಿರ್ಬೋದು. ನನ್ನ ಬಿಸ್ನೆಸ್ಸು ಎಷ್ಟು ಲಾಸ್ ಆಗಿತ್ತು ಅಂದರೆ ಹೇಳ್ಕೊಬಾರ್ದು, ಅಷ್ಟು ಬಿಸ್ನೆಸ್ ಲಾಸ್ ಆಯಿತು. ನಾನು ಅವ್ವ ನೀನೇ ಕಣವ ಅಂತ ಕೈ ಮುಕ್ಕೊಂಡು ಬಂದೆ. ಇವತ್ತು ನನಗೊಂದು ದಾರಿಗೆ ನೆಮ್ಮದಿ ಕೊಟ್ಟಳು, ಹೇಳ್ಕೊಳಕ್ಕಾಗಲ್ಲ, ಅಷ್ಟು ನೆಮ್ಮದಿ ಕೊಟ್ಟಳು ನನ್ನ ತಾಯಿ. ಇವತ್ತು ನಾಳೆ ನನ್ನ ಮನೆಗೆ ನನ್ನ ಅಮ್ಮನ ಕರ್ಕೊಂಡು ಹೋಗ್ತಾಯಿದ್ದೀನಿ. ನನಗೆ ಎಷ್ಟು ಇವಾಗ ನೆಮ್ಮದಿ ಆದ ಅಂತಂದರೆ ಸಾಲ ಇರ್ಬೋದು, ಸಾಲ ತೀರಷ್ಟು ನೆಮ್ಮದಿ ಕೊಟ್ಟವಳೆ, ದಾರಿ ಕೊಟ್ಟವಳೆ ನನ್ನ ತಾಯಿ. ಹೇಳ್ಕೊಬಾರ್ದು, ಅಷ್ಟು ನೋವಿತ್ತು ನನಗೆ. ನನ್ನ ನೋವು ನಂಬಿದಕ್ಕೆ ಇವತ್ತು ನನ್ನ ಅವ್ವ ಕಬ್ಬಾಳವ್ವ, ಚೌಡೇಶ್ವರಿ, ಆಮೇಲೆ ಚಿಕ್ಕಣ್ಣ ಸ್ವಾಮಿ ಎಲ್ಲ ನನ್ನ ಅಪ್ತಿರು. ಇವತ್ತು ನನ್ನ ತಂದೆಗೂ ಹುಷಾರಿಲ್ಲ, ಆದರೂ ಇವತ್ತು ಒಂದೇ ಒಂದು ನನ್ನ ಸ್ವಾಮಿ ಹತ್ರ ನನ್ನ ತಾಯಿ ಹತ್ರ ಒಂದು ನಿಂಬೆಹಣ್ಣು ಇಸ್ಕೊಬೋದೆ. ಇವತ್ತು ನನ್ನ ತಂದೆನೂ ಕರ್ಕೊಬಂದಿದ್ದೀನಿ. ಅವರ ಆರೋಗ್ಯನೂ ಇವತ್ತು ಚೇತರಿಸ್ಕೊಂಡು ಇವತ್ತು ಅಮ್ಮನ್ನ ನೀರು ಹಾಕ್ಸ್ಬೇಕಂತಂದ್ಬಿಟ್ಟು ಕರ್ಕೊಬಂದಿದ್ದೀನಿ. ನನಗೆ ಇವತ್ತು ನನ್ನ ಸಂಸಾರ, ನನ್ನ ತಂದೆ ತಾಯಿ, ನನ್ನ ಹೆಂಡತಿ ಮಕ್ಕಳು, ನಾನೆಲ್ಲ ನೆಮ್ಮದಿಯಾಗಿದ್ದೀನಿ ಅಂದರೆ ನನ್ನ ತಾಯಿ ಕಬ್ಬಾಳವ್ವನೇ.
ನನ್ನ ಹೆಸರು ಮಾದೇವಮ್ಮ ಅಂತೇಳಿ. ನಾನು ಅತ್ತಿಬೆಲೆಯಿಂದ ಬಂದಿದ್ದೀನಿ. ನಾನು ಇಲ್ಲಿ ಬರಬೇಕಾದ್ರೆ ಇಲ್ಲಿ ಇದಕ್ಕೆ ಮುಂಚೆ ನಾನು ಯೂಟ್ಯೂಬಲ್ಲಿ ನೋಡ್ಕೊಂಡು ಬಂದಿದ್ದು. ಆ ಸ್ವಾಮಿಗಳವ್ರಿಗೆ ಫೋನ್ ಮಾಡಿದೆ, ಅವ್ರ ಅಡ್ರೆಸ್ ಹೇಳಿದ್ರು. ಆಮೇಲೆ ನಾನು ಇಲ್ಲಿ ಬಂದೆ. ಇಲ್ಲಿ ಬಂದಾಗ ತುಂಬಾ ಗೊಂದಲ ಇತ್ತು, ನಮ್ಮ ಮನಸ್ಸಲ್ಲಿ ತುಂಬ ಆತಂಕ ಇತ್ತು. ಅಮ್ಮನ ಬೇಡ್ಕೊಂಡಿದ್ದೀನಿ, ತುಂಬಾ ನನಗೆ ಮನಸ್ತಾಪ ಇದ್ದಿದ್ದೆಲ್ಲ ಹೊರಗಡೆ ಹೋಗಿದೆ. ಬಟ್ ಈಗ ಸಮಾಧಾನದಲ್ಲಿ ಈಗ ಬರ್ತಾಯಿದ್ದೀನಿ, ಹೋಗ್ತಾಯಿದ್ದೀನಿ. ಇನ್ನು ಮುಂದೆ ಆಯಮ್ಮನ ಒಳ್ಳೇದು ಮಾಡೋದು ಬಿಡೋದು ಆಯಮ್ಮನಿಗೆ ಸೇರಿದ್ದು ಆಗುತ್ತೆ ಅಂತ ನನಗೂ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದೆ. ಬಟ್ ಆಯಮ್ಮ ನನ್ನ ಕನ್ಸಲ್ಲಿ ಬಂದು ಹೇಳಿದಾಳೆ ಹೇಳಿದಾಳೆ ನಾನು ಮಾಡಿಕೊಡ್ತೀನಿ, ನನಗೆ ನನಗೇನು ಕೊಡ್ತೀಯ ಅಂತ ಕೇಳಿದ್ಲು. ನಾನು ನಿನ್ಗೆ ಮರಿ ಹೊಡಿತೀನಿ ಅಂತಲೂ ನಾನು ಆರಕೆ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡಿದ್ದಾದಮೇಲೆ ಮತ್ತೆ ಮತ್ತೆ ಬರಬೇಕು ಅನ್ನಿಸ್ತೈತೆ.
ಈ ಕ್ಷೇತ್ರದಲ್ಲಿ ಬಂದವ್ರಿಗೆಲ್ಲ ಒಂದೇ ಮಾತು ನಾನು ಹೇಳೋದು, ಎಲ್ಲೆಲ್ಲೋ ಹೋಗಿ ದುಡ್ಡು ಕಳ್ಕೊಂಡಿದ್ದೀನಿ, ಅದು ಮಾಡ್ಕೊಂಡಿದ್ದೀನಿ, ನಾನು ಅಲ್ಲಿ ಕಳ್ಕೊಂಡಿದ್ದೀನಿ, ಇಲ್ಲಿ ಕಳ್ಕೊಂಡಿದ್ದೀನಿ, ಅವೆಲ್ಲ ಬೇಡ. ಫಸ್ಟು ಇಲ್ಲಿ ಬಂದಮೇಲೆ ಇಲ್ಲಿ ಏನಾಗಬೇಕು, ಹೆಂಗಿರ್ಬೇಕು ನೀವು. ಈ ದೇವಿನೇ ಹೇಳ್ತಾಳೆ, ಒಬ್ರಿಗೆ ಸರ್ಪದೋಷ ಇದಾಗ್ಬಿಟ್ಟು ಮೈಯೆಲ್ಲ ಫುಲ್ಲು ಸರ್ಪ ಥರ ಪರೆ ಪರೆ, ಎಲ್ಲೆಲ್ಲ ಹೋಗಿದ್ದಾರೆ, ಎಲ್ಲೂ ಬಗೆಹರಿದಿಲ್ಲ. ಉಚಿತವಾಗಿ ದೇವಿ ಕಡೆಯಿಂದ ಉಚಿತವಾಗಿ ಅವ್ರಿಗೆ ಪರಿಹಾರ ಆಯಿತು. ಅವ್ರು ಬೆಂಗಳೂರಲ್ಲಿ ಇವಾಗ ಮೊನ್ನೆ ರೀಸೆಂಟಾಗಿ ಮದುವೆ ಆಗೈತೆ ಅವ್ರಿಗೆ. ಯಾರೂ ಆ ಥರ ಪರ್ಪರೆ ಇರೋದ್ರಿಂದ ಅವ್ರಿಗೆ ಯಾರಿಗೂ ಹೆಣ್ಣು ಕೊಟ್ಟಿರಲಿಲ್ಲ. ಇಲ್ಲಪ್ಪ ನಾವು ಹೆಣ್ಣು ಕೊಡಲ್ಲ, ನಾವು ಈ ಥರ ನೋಡ್ರೆ ಭಯ ಆಗುತ್ತೆ ಅಂತ ಅಂತ ಹೇಳ್ತಿದ್ರು. ಒಂದು ಚೂರು ಒಂದು ಕಲೆ ಇಲ್ದಂಗೆ ವಾಸಿ ಆಗೈತೆ. ಡಾಕ್ಟ್ರ್ ಕೈಲಿ ಆಗಿರಲಿಲ್ಲ ವಾಸಿ ಮಾಡೋಕ್ಕೆ, ಈ ದೇವಿ ಆ ಥರ ಮಾಡ್ಕೊಟ್ಟಿದ್ದಾರೆ. ಇಲ್ಲಿ ಕಬ್ಬಾಳಮ್ಮ ಚೌಡೇಶ್ವರಿ ಇರೋದ್ರಿಂದ ಆ ತಾಯಿ ನಿಂತ್ಕೊಂಡು ಕೆಲಸ ಮಾಡ್ಕೊಡ್ತಾ ಇದ್ದಾರೆ. ಇಲ್ಲಿ ಯಾರ ಮುಖಾಂತರವೂ ಹಣ ಕೊಡಬೇಕು, ಅದು ಕೊಡಬೇಕು ಅವೆಲ್ಲ ಇಲ್ಲ ಇಲ್ಲಿ. ಇಲ್ಲಿ ನಿಮ್ಮದು ಕ್ಷೇತ್ರ, ನಿಮ್ಮ ಅಭಿವೃದ್ಧಿ.
ಅಮ್ಮನ ಪವನ್ ಅಂತಂದರೆ ಹೇಳ್ಕೊಳ್ಳೋಕ್ಕಾಗಲ್ದು. ಅಮ್ಮ ಬಂದು ನಮಗೇನು, ಮಗನೇ ನಾನು ಇದ್ದೀನಿ, ನೀನು ನನ್ನ ಕೈ ಬಿಡಲ್ಲ ಕಣ ಮಗನೇ, ನನ್ನ ಸೇವೆ ಮಾಡು ಅಂತ ನನ್ನ ತಾಯಿ ನನಗೆ ಏನೋ ಒಂದು ಯಾವುದೋ ಒಂದು ರೂಪದಲ್ಲಿ ಬಂದು ಹೇಳ್ದಂಗೆ. ನಾನು ಇವತ್ತು ನಾನು ನನ್ನ ಹೆಂಡ್ತಿ, ನಮ್ಮಮ್ಮ ನಮ್ಮಮ್ಮ ಎಲ್ಲರೂ ಅಷ್ಟೇ. ಬೆಳಗ್ಗೆ ಎದ್ದಂದರೆ ನಾವು ತಾಯಿ ನೆನ್ಕೋತೀವಿ. ನಾವು ಏನೇ ಕೆಲಸ ಮಾಡ್ಬೇಕಂದ್ರೂ ಅಮ್ಮ ನೆನ್ಸ್ಕೊಂಡು ಹೋಗ್ತೀವಿ, ಕಾರ್ಯ ಮಾಡ್ತೀವಿ. ಎಲ್ಲದಕ್ಕೂ ಸಕ್ಸಸ್ ಆಗುತ್ತೆ ಅಂತ ನಂಬಿಕೆನೇನು, ಆ ನಂಬಿಕೆ ನಮ್ಮ ಮೇಲಿರಬೇಕೇ ಹೊರ್ತು ಅದು ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ ಅನ್ನೋದು ಅದು ಸುಳ್ಳು. ಬರೋ ಜನಗಳಿಗೆಲ್ಲ ಹೇಳೋದೇ ಎಷ್ಟು. ಎಲ್ಲೆಲ್ಲೋ ಹೋಗಿದೆ, ವಿಜಯಕಾಳಮ್ಮನಿಗೆ ಹೋಗಿದೆ, ಕಾಟೇರಮ್ಮನಿಗೆ ಹೋಗಿದೆ, ಗೌಡಗೆರೆಗೆ ಹೋಗಿದೆ. ಸುಮ್ಮನೆ ದುಡ್ಡು ವೇಸ್ಟೇ ಹೊರ್ತು ನನ್ನ ಕೆಲಸ ಅಂತೂ ಆಗಲಿಲ್ಲ. ನನ್ನ ತಾಯಿ ಹತ್ರ ಬಂದು ಹದಿನೈದು ದಿನಕ್ಕೆ ನನಗೆ ಅಷ್ಟು ನಮ್ಮ ಮನ್ಸಿಗೂ ನೆಮ್ಮದಿ ಕೊಟ್ಟಳು. ನನ್ನ ಕೆಲಸನೇ ಹಂಗೆ ಆಯಿತು. ಇವತ್ತು ನನ್ನ ತಂದೆನೂ ಪರವಾಗಿಲ್ಲ, ಚೇತರಿಸ್ಕೊಂಡವ್ರೆ. ಖುಷಿ ಆಯ್ತು ಅಂದರೆ ನನ್ನ ತಾಯಿ ಕೊಡ್ತಿರೋ ಖುಷಿ. ನನಗೆ ಇನ್ನೂ ಒಂದು ಕೆಲಸ ಅದೇ ಇವತ್ತು, ಅದಕ್ಕೋಸ್ಕರ ನನ್ನ ಮನೆಗೆ ನನ್ನ ಅಮ್ಮನ ಈ ಸೋಮವಾರ ಕರ್ಕೊಂಡು ಹೋಗ್ತಾಯಿದ್ದೀನಿ. ಬರೋತ ಭಕ್ತರಿಗೆ ಏನು ಹೇಳೋದು ಅಂತಂದರೆ, ತುಂಬ ನಂಬಿ ತಾಯಿನ, ನಿಮ್ಮ ಕಷ್ಟ ಏನೇ ಇರಲಿ ಆ ನನ್ನ ತಾಯಿ ಸಾಲ್ವ್ ಮಾಡ್ತಾಳೆ ಅಂತ ನನ್ನ ನಂಬಿಕೆ ಅದು.
ಮನೆ ಕಡೆ ತುಂಬ ದುಡ್ಡು ಸಮಸ್ಯೆ ಜಾಸ್ತಿ ಇದೆ. ಮತ್ತು ಮನೇಲಿ ಜಾಸ್ತಿ ಮನೇಲಿ ಗೊಂದಲ, ಮನೆಯಲ್ಲಿ ಜಗಳ, ಮನಸ್ತಾಪ, ಒಬ್ರಿಗೊಬ್ರು ಮಾತಾಡಲ್ಲ, ಈ ಥರ ಪರಿಸ್ಥಿತಿ ಇದೆ. ಆಮೇಲೆ ಒಂದು ಜಮೀನು ಒಂದು ಕೇಸ್ ಹಾಕಿದ್ವಿ, ಅದು ಆಗ್ತಾಯಿಲ್ಲ. ಅದ್ರ ಬಗ್ಗೆನೂ ಅಮ್ಮನ ಹತ್ರ ಕೇಳ್ಕೊಂಡಿದ್ದೀನಿ. ಮತ್ತು ಮಗಳಿಗೆ ಒಂದು ಮಗು ಆಗಬೇಕು ಅನ್ನೋದು ಒಂದು ಆಸೆ, ಐದು ವರ್ಷ ಆಯಿತು ಆಗಿಲ್ಲ. ಆಯಮ್ಮ ಮಾಡಿಕೊಡ್ತೀನಿ ಅಂತೇಳಿ ನನಗೆ ಭರವಸೆ ಕೊಟ್ಟಿದ್ದಾಳೆ. ಅದಕ್ಕೋಸ್ಕರ ನಾನು ಇಲ್ಲಿ ಬರ್ತಾಯಿದ್ದೀನಿ. ಅಂದರೆ ನನಗೆ ನೀನು ಹರಕೆ ಮಾಡ್ಕೊ ಮಾಡ್ಕೊಂಡಿದ್ಯಲ್ಲ, ಯಾವ ಥರ ನೀನು ತೀರಿಸ್ತೀಯಾ, ನೀನು ಮಾಡೇ ಮಾಡ್ತೀಯ ಅನ್ನೋ ರೀತಿಯಲ್ಲಿ ನನಗೆ ಗದರಿಸಿ ಕೇಳೋ ಥರ ಆಯಮ್ಮ ಕನಸಲ್ಲಿ ಕೇಳಿದ್ಲು. ಒಂದು ಬೇರೆ ರೂಪದಲ್ಲಿ ಬಂದು ಕೇಳಿದ್ದಾಗ ನಾನು ಆಯಮ್ಮ ಕೊಟ್ಟರೆ ನಾನು ಮಾಡೇ ಮಾಡ್ತೀನಿ ಅಂತೇಳಿ ನಾನು ಅಯ್ಯಮ್ಮನ ಹತ್ರ ಭಾಷೆ ತಗೊಂಡಿದ್ದೀನಿ. ಆಯಿತು, ನಾನು ಮಾಡ್ಕೊಡ್ತೀನಿ, ಅದಕ್ಕೊಂದು ಸ್ವಲ್ಪ ದಿವಸ ಟೈಮ್ ತಗೊತೈತೆ ಅಂತೇಳಿ ಆ ಯಮ್ಮನು ನನ್ನ ಹತ್ರ ಮಾತು ತೊಗೊಂಡು ಹೋಗಿದ್ದು. ನೀವೆಲ್ಲರೂ ಬನ್ನಿರಿ, ಅಮ್ಮನ ನಂಬ್ಕೊಂಡು ನಂಬ್ರಿ, ನಂಬಿಟ್ಟು ಆ ಯಮ್ಮನ ಮೇಲೆ ಭರವಸೆ ಇಕ್ಕಿದ್ರೆ ಆ ಯಮ್ಮ ಖಂಡಿತವಾಗ್ಲೂ ನೆರವೇರಿಸ್ತಾಳೆ ಅಂತೇಳಿ ನಾನು ಕೇಳ್ಕೊತೀನಿ.
ಎಲ್ಲೆಲ್ಲೂ ಕಾಳಿ ಮಹಿಮೆ, ಕಾಳಿ ಕಬ್ಬಾಳಿ ಮಹಿಮೆ, ಎಲ್ಲೆಲ್ಲೂ ಕಾಳಿ ಮಹಿಮೆ.
ವೀಕ್ಷಕರೇ, ನೀವು ಕೂಡ ಒಮ್ಮೆ ಶ್ರೀ ಮಹಾಕಾಳಿ ಕಬ್ಬಾಳಮ್ಮ ದೇವಿ ಹಾಗೂ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ನಿಮ್ಮಲ್ಲಿ ಇರುವಂತಹ ಸರ್ವ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳಿ ಹಾಗೂ ದೇವರ ಕೃಪೆಗೆ ಪಾತ್ರರಾಗಿ ಎಂದು tv kannada ವಾಹಿನಿಯ ಮುಖಾಂತರ ಆಶಿಸುತ್ತೇವೆ. ಧನ್ಯವಾದಗಳು. Tv Kannada.